ಭೀಮಾರ್ಜುನನಂತೆ ಬಲಿಶಾಲಿ ನಾನೆಂದು ನನ್ನ ಬಿಡಾರಕ್ಕೆ ಕಾಲಿಟ್ಟು ನಿನ್ನ ಸೊಕ್ಕಿನ ಮಾತುಗಳನ್ನು ಬೆತ್ತರಿಸಿ ಮದದ ಮದ್ದಾಣೆಯಂತೆ ಬೊಗಳಿ ಹೋದೆಯ ಕತ್ತೆ. ಸಿಟ್ಟಿಗೆದ್ದ ಸರ್ಪದಂತೆ ಹಸಿದ ಸಿಂಹದಂತೆ ಗರ್ಜಿಸಿ ಲೆಕ್ಕವಿಲ್ಲದೆ ಮಿಕ್ಕಿ ಮಾತನಾಡಿ ಕೆಟ್ಟ ಶಬ್ದಗಳನ್ನು ಕಕ್ಕಿ ಹೋದೆಯ ಅವಿವೇಕಿ. ಲಗಾಂ ಬಿಚ್ಚಿದ ಕುದುರೆಯಂತೆ ಆ ನಿನ್ನ ಯೌವನದ ಕುಡಿತಕ್ಕೆ ಕಡಿವಾಣ ಹಾಕಿ ಗಾಲಿ ಬಿಚ್ಚಿದ ಗಾಡಿಯಂತೆ ನೆಲ ಕಚ್ಚಿ ಬೀಳುವ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ನಾಗಲೋಕದ ನಾಗಸರ್ಪಿಣಿ ನಾಗವೀರ ನಾರಾಯಣ ರೆಡ್ಡಿನೇ ಅಲ್ಲ. ಜೈಸಿ ಕರ್ನೆ ವೈಸಿ ಬರ್ನೆ. I am right, tell me.
ನಿಂತುಕೊಳ್ಳಿ ಸಾವುಕಾರರೇ.
ಯಾರು? ಓಹೋ, Prashanth, welcome Prashanth, welcome.
ಓ ಎಸ್, ತೆಗೆದುಕೊಳ್ಳಿ ರೆಡ್ಡಿ ಅವರೇ ಈ ನಿಮ್ಮ ಸುಟ್ಕೇಸನ್ನು.
ಅಂದರೆ ನೀ ಹೋದ ಕೆಲಸ?
ಕೆಲಸ ನೋಡಿ ರೆಡ್ಡಿ ಅವರೇ, ಈ ಪ್ರಶಾಂತ್ ಒಂದು ತರ ಪ್ರಳಯ ಅಂತಕ ಇದ್ದ ಹಾಗೆ. ನಾನು ಒಂದು ಸಲ ಕಾಲಿಟ್ರೆ ಸಾಕು, ನನ್ನ ಕಾಲಿಗೆ ಬಿದ್ದು ಕೈ ತುಂಬ ಹಣ ಕೊಟ್ಟು ಕಳಿಸುವುದೇ ಅವರ ಧರ್ಮ.
ಧರ್ಮ? ನೋಡು ಪ್ರಶಾಂತ್, ಅವರ ಧರ್ಮಕ್ಕೆ ನೀನು ಯಾವುದೇ ಧಕ್ಕೆ ತರಬೇಡ. ದಿನನಿತ್ಯ ನೀನು ಇದಕ್ಕಿಂತ ಹೆಚ್ಚಿನ ಹಣವನ್ನು ಬಂಡಾಯ ಮಾಡಿ ನಮ್ಮನ್ನೇ ನಂಬಿ ಬಾಳುತ್ತಿರುವ ಜನರ ಧರ್ಮಕ್ಕೆ ಧಿಕ್ಕಾರ ಹೇಳಿ ಕೊನೆಗೊಂದು ದಿನ ಅವರ ತಲೆಯನ್ನೇ ಕತ್ತರಿಸಿ ಹಾಕಿ ಕೈಲಾಸದ ಮೆಟ್ಟಿಲಿಗೆ ಕಳಿಸುವ ಹಮ್ಮೀರ ನೀನಾಗ್ಲೇಬೇಕು.
ಓಕೆ ರೆಡ್ಡಿ ಅವರೇ, ಓಕೆ ರೆಡ್ಡಿ ಅವರೇ.
ನೀವು ನನ್ನ ಬೆನ್ನ ಹಿಂದೆ ಇದ್ರೆ ಸಾಕು, ಅದೆಂತ ಬಲಶಾಲಿ ಇದ್ರೂ ಸರಿ ಅವರ ಎದೆಗೆ ಎದೆ ಕೊಟ್ಟು ವೈರಿಗಳನ್ನು ಸದೆ ಬಡಿದು ಬರುವ ಶಕ್ತಿ ಉಂಟು ಈ ನಿಮ್ಮ ಬಲಗೈ ಬಂಟ ಪ್ರಶಾಂತನಿಗೆ.
ಬಲಗೈ ಬಾಂಟ, ಈ ರೆಡ್ಡಿ ಬೆಂಬಲ ಯಾವತ್ತೂ ನಿನ್ನ ಬೆನ್ನ ಹಿಂದೆ ಇರುತ್ತದೆ. ಬಟ್ ನೀತಿಯಿಂದ ಕೇಳಿದವರಿಗೆ ಮಾತಿನಲ್ಲಿ ಮುಗಿಸಿ ಬಾ. ಒಂದು ವೇಳೆ ನೀ ಹೇಳದಂತೆ ಕೇಳದೆ ಕೆಂಡದಂತೆ ಚಂಡುತ್ತಿರುವೆ. ಬಂಟರಂತೂ ಬಂಡುಗೈದು ಮಾತನಾಡಿದರೆ ಅವರ ರುಂಡವನ್ನು ತೆಗೆದು ಈ ರಣಭೂಮಿಯಲ್ಲಿ ಹುಗಿದು ಬಾ.
ಆಯ್ತು ಸಾವುಕಾರರೇ, ನಾನು ಎಂದವರ ನರವನ್ನೇ ಕತ್ತರಿಸಿ ಹಾಕಿ ಅವರನ್ನು ಹೆಗಲ ಮೇಲೆ ಹೊತ್ತಿಕೊಂಡು ತಂದು ಅವರ ಕುತ್ತಿಗೆಯನ್ನು ಕೊಯ್ದು ರಕ್ತದೋಕಳಿ ನಾನಾಡಲಿಲ್ಲ. ನನ್ನ ಹೆಸರು ಪ್ರಕೃತಿಗೆ ಎದುರಾದ ಪ್ರಳಯಾಂತಕ ಪ್ರಶಾಂತನೇ ಅಲ್ಲ.
Yes, it is good boy. ನೋಡು ಪ್ರಶಾಂತ್, ನಮ್ಮದೇ ಆದ ಈ ಜಗತ್ತಿನಲ್ಲಿ ಜನರ ಭಯಕ್ಕೆ ನಾವೇಕೆ ಹೆದರಬೇಕು? ಶಿವನಿಗೆ ಸಮನಾದ ವಂಶವೆಂದರೆ ಈ ರೆಡ್ಡಿ ವಂಶ. ಅಂದಾಗ ನಮ್ಮನ್ಯಾರಾದರೂ ಎದುರು ಹಾಕಿಕೊಂಡರೆ ಅವರ ಜೀವನ ವೃತ್ತಾಂತವನ್ನೇ ಚೇಂಜ್ ಮಾಡಿ ಜಯದ ಜಯ ಘೋಷಣೆಯಿಂದ ಅವರ ಜೀವಾತ್ಮಕ್ಕೆ ಕೊನೆಯ ಜೋಕಾಲಿ ಹಾಡಲಿಲ್ಲ. ನನ್ನ ಹೆಸರು ನಾರಾಯಣ್ ರೆಡ್ಡಿನೇ ಅಲ್ಲ. ಆ ಪ್ರಶಾಂತ್, ಅಣ್ಣ ಮನೆಯಲ್ಲಿ ದಾರಿ ಕಾಯುತ್ತಿರ್ಬೇಕು, ಬಾ ಹೋಗೋಣ.
ಆಯ್ತು ರೆಡ್ಡಿಯವ್ರಿ, ಹೋಗೋಣ ನಡೀರಿ.